ಹೆಂಗಿತ್ತು ಹಂಗೇ ಇದೆ. ನಿಮ್ ಮನೆ ಮುಂದೆ ಕೊಚ್ಚೆ ಹರಿತಾನೆ ಇದೆ, ನಿಮ್ ಮನೆಗಳು ಬೀಳ್ತಾನೆ ಇದೆ, ಮಳೆ ಬಂದಾಗ ಕೊಚ್ಕೊಂಡು ಹೋಗ್ತಾನೆ ಇದೆ. ನಿಮ್ಮನ್ನ ಯಾಕೆ ಇನ್ನ ಹಿಂಗೆ ಇಟ್ಟಿದ್ದಾರೆ? ನೀವೆಲ್ಲ ಓಟಾಕ್ ಅಧಿಕಾರ ಕೊಡ್ಸಿದ್ರೆ ತಾನೆ ಶಾಸಕರಿಗೆ. ನಿಮ್ಮನ್ನ ಯಾಕೆ ಇನ್ನ ಇದೇ ಪರಿಸ್ಥಿತಿ ಇದಾರೆ? ಯಾಕೆ ನಿಮ್ಮ ಪರಿಸ್ಥಿತಿ ಉದ್ಧಾರ ಆಗಿಲ್ಲ? ಯಾಕೆ ನಿಮ್ಗೆ ಒಳ್ಳೆ ಮನೆ ಕಟ್ಸ್ಕೊಳಕ್ ಆಗ್ಲಿಲ್ಲ? ಯಾಕೆ ನಿಮ್ಗೆ ಹಕ್ಕು ಪತ್ರ ನೀಡಕ್ ಆಗ್ಲಿಲ್ಲ? ನೀವೆಲ್ಲ ಹಿಂಗೆ ಬಡವ್ರು ಬಡವರಾಗೇ ಇರ್ಬೇಕು. ನೀವ್ ಹಿಂಗೆ ಇದ್ರೆ ಎದುರಿಸ್ಬೋದಲ್ಲ ನಿಮ್ಮನ್ನ, ಎದುರಿಸ್ಬಿಟ್ಟು ಓಟ್ ಹಾಕ್ಸ್ಕೋಬೋದಲ್ಲ. ಹೆದರಿಕೆ ಬೆದರಿಕೆ ಎಲ್ಲ ಮುಗಿದೋದ ಅಧ್ಯಾಯ. ಇವತ್ತು ರಾಜ್ಯದಲ್ಲಿರೋದು ಎದುರಿಸೋ ಬಿಜೆಪಿ ಸರ್ಕಾರ ಅಲ್ಲ, ಬಡವರ ಪರವಾಗಿ ಎಲ್ಲರನ್ನು ಕಾಪಾಡುವಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದು. ಯಾರಿಗೂ ಹೆದರ್ಕೋಬೇಡಿ, ಯಾವ ಗೂಂಡಾಗಳಿಗೂ ಹೆದರ್ಕೋಬೇಡಿ. ಹಂಗಿತ್ತು ಹಂಗೇ ಇದೆ. ನಿಮ್ ಮನೆ ಮುಂದೆ ಕೊಚ್ಚೆ ಹರಿತಾನೆ ಇದೆ, ನಿಮ್ ಮನೆಗಳು ಬೀಳ್ತಾನೆ ಇದೆ, ಮಳೆ ಬಂದಾಗ ಕೊಚ್ಕೊಂಡು ಹೋಗ್ತಾನೆ ಇದೆ. ನಿಮ್ಮನ್ನ ಯಾಕೆ ಇನ್ನ ಹಿಂಗೆ ಇಟ್ಟಿದ್ದಾರೆ? ನೀವೆಲ್ಲ ಓಟಾಕ್ ಅಧಿಕಾರ ಕೊಡ್ಸಿದ್ರೆ ತಾನೆ ಶಾಸಕರಿಗೆ. ನಿಮ್ಮನ್ನ ಯಾಕೆ ಇನ್ನ ಇದೇ ಪರಿಸ್ಥಿತಿ ಇದಾರೆ? ಯಾಕೆ ನಿಮ್ಮ ಪರಿಸ್ಥಿತಿ ಉದ್ಧಾರ ಆಗಿಲ್ಲ? ಯಾಕೆ ನಿಮ್ಗೆ ಒಳ್ಳೆ ಮನೆ ಕಟ್ಸ್ಕೊಳಕ್ ಆಗ್ಲಿಲ್ಲ? ಯಾಕೆ ನಿಮ್ಗೆ ಹಕ್ಕು ಪತ್ರ ನೀಡಕ್ ಆಗ್ಲಿಲ್ಲ? ನೀವೆಲ್ಲ ಹಿಂಗೆ ಬಡವ್ರು ಬಡವರಾಗೇ ಇರ್ಬೇಕು. ನೀವ್ ಹಿಂಗೆ ಇದ್ರೆ ಎದುರಿಸ್ಬೋದಲ್ಲ ನಿಮ್ಮನ್ನ, ಎದುರಿಸ್ಬಿಟ್ಟು ಓಟ್ ಹಾಕ್ಸ್ಕೋಬೋದಲ್ಲ. ಹೆದರಿಕೆ ಬೆದರಿಕೆ ಎಲ್ಲ ಮುಗಿದೋದ ಅಧ್ಯಾಯ. ಇವತ್ತು ರಾಜ್ಯದಲ್ಲಿರೋದು ಎದುರಿಸೋ ಬಿಜೆಪಿ ಸರ್ಕಾರ ಅಲ್ಲ, ಬಡವರ ಪರವಾಗಿ ಎಲ್ಲರನ್ನು ಕಾಪಾಡುವಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರೋದು. ಯಾರಿಗೂ ಹೆದರ್ಕೋಬೇಡಿ, ಯಾವ ಗೂಂಡಾಗಳಿಗೂ ಹೆದರ್ಕೋಬೇಡಿ.